Hi, good morning. ವಾಕ್ಗೆ ಬಂದೇ ಇರಲಿಲ್ಲ ಒಂದು 2 ವೀಕ್ಸಿಂದ. ನಿಮಗೆ ಗೊತ್ತಲ್ಲ, ಸೈಕ್ಲೋನ್ ಸ್ಟಾರ್ಟ್ ಆಗಂತೂ ವೆದರ್ ಅಂತೂ ತುಂಬಾ ಚಳಿ ಇತ್ತು, ಹೊರಗಡೆ ಕಾಲಿಡೋದಕ್ಕೂ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಒಂದು 2 ವೀಕ್ ಬ್ರೇಕ್ ತೊಗೊಂಡಿದ್ದೆ, ವಾಕಿಗೆ ಬಂದಿರಲಿಲ್ಲ. ಆ್ಯಂಡ್ ಹಸ್ಬೆಂಡ್ ಬರ್ತಿಲ್ಲ, ಅವ್ರಿಗೆ ಯಾವಾಗ ಬೇಕೋ ಅವಾಗ ಹೋಗ್ತಾರೆ. ಸೊ ಯಾರು ಆ್ಯಂಡ್ ಇಲ್ಲಿ ನಮ್ಮ ಮನೆ ಹತ್ರ ತುಂಬ ನಿಯರ್ ಇದೆ, ಒಂದು 2 ಗ್ರೌಂಡ್ ಇದೆ. ಆ 2 ಗ್ರೌಂಡ್ ಒಂದು ಅಟ್ ಎ ಟೈಮ್ ಒಂದು ಸಲ ಹೋದರೆ 1 ಕಿಲೋಮೀಟರ್ ಆಗುತ್ತೆ. ಸೊ ನಾನೊಂದು 2 ರೌಂಡ್ ಹೋಗ್ಬಿಡ್ತೀನಿ, 2 ಕಿಲೋಮೀಟರ್ಸ್ ಆಗುತ್ತೆ. ಸೊ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ಸೊ ಬೆಳಗ್ಗೆ ವಾಕ್ ಮಾಡೋದು ನಿಜವಾಗ್ಲೂ ಒಂಥರ ತುಂಬ ಖುಷಿ ಇರುತ್ತೆ. ನನಗಂತೂ ವಾಕ್ ಮಾಡೋದು, ಯೋಗ ಮಾಡೋದು ಅಂದರೆ ತುಂಬ ಇಷ್ಟ. ಆ್ಯಂಡ್ ಯೋಗ ಕೂಡ ಈಗ 1 ಮಂತಿಂದ ಮಾಡೋದಕ್ಕಾಗಿಲ್ಲ, ತುಂಬ ಬೇರೆ ಬೇರೆ ಏನೇನೋ ಕೆಲಸ ಬಂದು ಆಗಲೇ ಇಲ್ಲ. ಸೊ ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ಸ್ಯಾಟರ್ಡೇ ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು, ಏಕೆಂದರೆ ಕುಂದನಿಗೆ ಸ್ಕೂಲ್ ಇರಲ್ಲ. ಸೊ ಒಂದು ಸ್ವಲ್ಪ ಲೇಟಾಗಿದೆ. ಈ ಚಳಿಗಾಲದಲ್ಲಂತೂ ನಿಜವಾಗ್ಲೂ ಬೆಳಗ್ಗೆ ಅಂತೂ ಎದ್ದೇಳೋದಕ್ಕಾಗೋದೇ ಇಲ್ಲ, ಅಷ್ಟೊಂದು ಚಳಿ ಇರುತ್ತೆ ಇಲ್ಲಂತೂ. ನಾನು ಬೇಸಿಗೆ ಸೆಕೆಗಾಲ ಹೇಗೋ ತಡ್ಕೊಂಡ್ಬಿಡ್ತೀನಿ, ಈ ಚಳಿಗಾಲ ಅಂತೂ ನಿಜವಾಗ್ಲೂ ತಡ್ಕೊಳಕ್ಕಾಗಲ್ಲ, ಅಷ್ಟೊಂದು ಚಳಿ ಇದೆ. ಓಕೆ, ವಾಕ್ ಮುಗಿಸ್ಕೊಂಡು ಟಿಫನ್ ಏನು ಅಂತ ಪ್ರಿಪೇರ್ ಮಾಡಬೇಕು, ಪ್ಲ್ಯಾನ್ ಮಾಡಬೇಕು. ಇಲ್ಲಂತೂ ನಾನು ವಾಕ್ ಮಾಡೋ ಬರೋ ಹತ್ರ ಫುಲ್ ಗ್ರೀನರಿ ಇದೆ, ತುಂಬಾ ಖುಷಿ ಆಗುತ್ತೆ. ವೆದರ್ ಮಾತ್ರ ಸಖತ್ತಾಗಿದೆ. ಆ್ಯಂಡ್ ವೆಹಿಕಲ್ಸ್ ಕೂಡ ಇಲ್ಲಿ ಒಂದು ಅಡ್ವಾಂಟೇಜಸ್ ಅಂದರೆ ಇನ್ನು ವೆಹಿಕಲ್ಸ್ ಜಾಸ್ತಿ ಬರಲ್ಲ, ಅದೇ ತುಂಬ ಖುಷಿ. ಆ ವೆಹಿಕಲ್ಸ್, ಆ ಸ್ಮೆಲ್, ಆ ಪೆಟ್ರೋಲ್ ಡೀಸೆಲ್ ಸ್ಮೆಲ್, ಆ ಹೊಗೆ ಸ್ಮೆಲ್, ಯಪ್ಪ ನನಗಂತೂ ಕಷ್ಟ ಆಗಿಬಿಡುತ್ತೆ. ಸೊ ಈ ವೆದರ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲಿ ನೋಡಿದ್ರೆ ಫುಲ್ ಗ್ರೀನರಿ, ಫುಲ್ ಹಸಿರು ಹಸಿರು ಆಗಿದೆ ಹೊರಗಡೆ ಎಲ್ಲ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ನೋಡಿ, ನಾನು ಹೇಳಿದ್ನಲ್ಲ ಗ್ರೌಂಡ್ ಇದೆ, ಇದೊಂದು ಗ್ರೌಂಡ್, ಮತ್ತು ಇದ್ರ ಪಕ್ಕ ಬಂದು ಸ್ಮಾಲ್ ಗ್ರೌಂಡ್ ಇದೆ, ಅದ್ರ ಪಕ್ಕ ಇದೇ ಥರ ಬಿಗ್ ಗ್ರೌಂಡ್ ಇದೆ. ಸೊ ಈ 3 ಗ್ರೌಂಡ್ನ ಒಂದು ರೌಂಡ್ ಬಂದರೆ 1 ಕಿಲೋಮೀಟ್ರ್ ಆಗುತ್ತೆ. ಸೊ ಡೈಲಿ 2.5 ಅಥವಾ ಒಂದು 3 ಕಿಲೋಮೀಟರ್ಸ್ ಆದರೂ ನಾನು ವಾಕ್ ಮಾಡೇ ಮಾಡ್ತೀನಿ. ನಾನು ಇನ್ನೊಂದು ಸ್ಮಾಲ್ ಗ್ರೌಂಡ್ ಅಂತ ಹೇಳಿದ್ನಲ್ಲ, ಇದೆ ಅದು ಸ್ಮಾಲ್ ಗ್ರೌಂಡ್.
ಇದ್ರ ಪಕ್ಕ ಒಂದು ದೊಡ್ಡ ಗ್ರೌಂಡ್ ಇದೆ. ಆಲ್ಮೋಸ್ಟ್ ಅದು ಸ್ಕೂಲ್ದು ಅನ್ಸುತ್ತೆ ಆ ಗ್ರೌಂಡ್. ಯಾವಾಗಲೂ ಮಕ್ಕಳೇ ಆಟ ಆಡ್ತಾ ಇರ್ತಾರೆ, ವಾಲಿಬಾಲ್, ಥ್ರೋಬಾಲ್ ಅಂತ. ನೋಡಿ, ಇನ್ನೊಂದು ಗ್ರೌಂಡ್ ಅಂತ ಹೇಳಿದ್ನಲ್ಲ, ಇದೇ ಗ್ರೌಂಡ್. ಇಲ್ಲಿ ಮಕ್ಕಳು ಸ್ಕೂಲ್ದು ಇದು ಗ್ರೌಂಡ್. ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಮಕ್ಳಿಗೆ ಸ್ಕೂಲಿಗೆ ಸೇರಿಸಿದ್ರೆ ಈ ರೀತಿ ಗ್ರೌಂಡ್ ಇರಬೇಕು. ಚೆನ್ನಾಗಿ ಆಟ ಆಡ್ತಾರೆ. ಏನೋ ಸ್ಪೋರ್ಟ್ಸ್ ಡೇ ಇದೆ ಅನಿಸುತ್ತೆ ಮಕ್ಕಳಿಗೆ ಇವತ್ತು. ಹಾಯ್, 2 ಕಿಲೋಮೀಟರ್ಸ್ ವಾಕ್ ಆಗಿದೆ. ಆಲ್ಮೋಸ್ಟ್ ನಮ್ಮ ಮನೆಯಿಂದ ಈ ಗ್ರೌಂಡಿಗೆ ಬರೋದಕ್ಕೆ ಒಂದು ಹಾಫ್ ಕಿಲೋಮೀಟರ್, ಒಂದು ಅರ್ಧ ಕಿಲೋಮೀಟರ್ ಬೇಕು. ಆ್ಯಂಡ್ ಮತ್ತೆ ಇಲ್ಲಿಂದ ಹೋಗೋದಕ್ಕೆ ಒಂದು ಅರ್ಧ ಕಿಲೋಮೀಟರ್. ಸೊ ಆಲ್ಮೋಸ್ಟ್ ಅರೌಂಡ್ ಒಂದು 3 ಕಿಲೋಮೀಟರ್ಸ್ ವಾಕ್ ಮಾಡ್ತೀನಿ. ಯಾರ್ಯಾರು weight loss ಆಗಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೆಲ್ಲರೂ ಅಷ್ಟೇ, ಫಸ್ಟ್ ನೀವು ವಾಕ್ ಮಾಡಿ. ಅದನ್ನು ಬಿಟ್ಬಿಟ್ಟು ತುಂಬ ಡಯಟ್ ಮಾಡೋದು ಆ್ಯಂಡ್ ಫುಡ್ಡಲ್ಲೆಲ್ಲ ತುಂಬ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀರಾ. ಫುಡ್ಡಲ್ಲಿ ತುಂಬ ಕಂಟ್ರೋಲ್ ಮಾಡೋ ನೆಸೆಸರಿನೇ ಇಲ್ಲ. ಆಯಿಲ್ ಫುಡ್ ತಿಂದೇ ಹೋದರೆ ಆಯಿತು. ಆ್ಯಂಡ್ ಹೊರಗಡೆ ಜಂಕ್ ಫುಡ್ನ ಬಿಟ್ಬಿಡಿ. ಮನೇಲಿ ಫುಡ್ ನಾವು ಏನು weight loss ತುಂಬಾ ಈಸಿ ನನ್ನ ಪ್ರಕಾರ, ಬಟ್ ನಿಮಗೆ ಕಷ್ಟ ಆಗ್ತಿದೆಯೇನೋ ನನಗೆ ಗೊತ್ತಿಲ್ಲ. Weight loss journey ಹೇಗೆ ನಾವು weight loss ಮಾಡ್ಕೋಬೇಕು ಅಂದರೆ, ನಾವು ಏನು ಆಹಾರ ಫುಡ್ ಏನು ತಿಂತೀವಿ ನಮ್ಮ ಮನೇಲಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ಅಮ್ಮ ಏನು ಪ್ರಿಪೇರ್ ಮಾಡ್ತಾರೆ ಅದೇ ತಿನ್ನಿ. ಬಟ್ ತಿನ್ನಬೇಕಾದ್ರೆ ನೀವು ಕ್ವಾಂಟಿಟಿನ ಸ್ವಲ್ಪ ಕಡಿಮೆ ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ನೀವು ಒಂದು 2.5 3 ರೊಟ್ಟಿ ತಿಂತೀರಾ, ಫಾರ್ ಎಕ್ಸಾಂಪಲ್ ಒಂದು 3 ರೊಟ್ಟಿ ತಿಂತೀರಾ ಅಂದ್ಕೊಳ್ಳಿ. ಸೊ ನೀವು weight loss ಮಾಡಬೇಕು ಅಂತ ಅಂದರೆ ಒಂದು 2.5, ಒಂದು ಅರ್ಧ ರೊಟ್ಟಿ ಕಡಿಮೆ ಮಾಡಿ, ಇಲ್ಲ ನಿಮ್ಗೆ ಸಾಧ್ಯ ಆದರೆ ಒಂದು ರೊಟ್ಟಿ ಕಡಿಮೆ ಮಾಡಿ 2 ರೊಟ್ಟಿ ತಿನ್ಬೋದು. ಈ ರೀತಿ ನಾವು ತಿನ್ನೋ ಕ್ವಾಂಟಿಟಿನ ಒಂದು ಸ್ವಲ್ಪ ಲೆಸ್ ಮಾಡಿ. ನಿಮ್ಮ ಮನೇಲಿ ಏನು ಪ್ರಿಪೇರ್ ನಿಮ್ಮಮ್ಮ ಏನು ಪ್ರಿಪೇರ್ ಮಾಡ್ತಿರ್ತಾರೆ ಅದರಲ್ಲೇ ಸ್ವಲ್ಪ ಕಡಿಮೆ ಮಾಡಿ. ಅದು ಬಿಟ್ಬಿಟ್ಟು ನಾನು ಇವತ್ತು ರೊಟ್ಟಿನೇ ತಿನ್ನಲ್ಲ, ಇವತ್ತು ಅನ್ನನೇ ಬಿಟ್ಬಿಡ್ತೀನಿ, ಇದು ತಿನ್ನೋದೇ ಇಲ್ಲ, ನಾನು ಫುಲ್ ಕಂಪ್ಲೀಟ್ ಇದು ಬಿಟ್ಟೇ ಬಿಟ್ಬಿಡ್ತೀನಿ ಈ ಫುಡ್ ಐಟಮ್ ಅಂತ ದಯವಿಟ್ಟು ಈ ರೀತಿ ಮಾಡೋಕೆ ಹೋಗ್ಬೇಡಿ. ಮಾಡಿದರೆ ನಮ್ಮ ಬಾಡಿನಲ್ಲಿ ನ್ಯೂಟ್ರಿಯೆಂಟ್ಸ್ ಸ್ವಲ್ಪ ಇಂಬ್ಯಾಲೆನ್ಸ್ ಆಗುತ್ತೆ. ನೀವೇನೇ ಡಾಕ್ಟರ್ ಕನ್ಸಲ್ಟ್ ಮಾಡಿರ್ಬೋದು, ಬಟ್ ಎಲ್ಲರ ಬಾಡಿ ತುಂಬ ಡಿಫ್ರೆಂಟ್ ಇರುತ್ತೆ. ಸೊ ಇದು ಬೇರೆ ರೀತಿ ಹೆಲ್ತ್ ಇಶ್ಯೂಸ್ನ ಕ್ರಿಯೇಟ್ ಮಾಡುತ್ತೆ. ಅದ್ರ ಬದಲು ನಮ್ಮ ಬಾಡಿ ನಾವು ಹೇಗೆ ನಮ್ಮನೇಲಿ ಎನ್ವೈರ್ನಮೆಂಟ್ ಒಂದು ನಮ್ಮ ಎನ್ವೈರ್ನಮೆಂಟಲ್ಲಿ ಹೇಗೆ ನಾವು ಬೆಳೆದಿರ್ತೀವಿ ಒಂದು ಫುಡ್ ಐಟಮ್ ತಿನ್ನೋದ್ರಿಂದ ಅದೇ ರೀತಿ ಹೊಂದ್ಕೊಂಡಿರುತ್ತೆ. ಸೊ ನೀವು ಆ ರೀತಿ ಫುಲ್ ಕಂಪ್ಲೀಟ್ ಡಯಟ್ ಅಂತ ದಯವಿಟ್ಟು ಹೋಗಬೇಡಿ. ಬೆಸ್ಟ್ ಡಯಟ್ ಅಂದರೆ ನಿಮ್ಮಮ್ಮ ಏನು ಮಾಡ್ತಾರೆ, ನೀವು ಯಾವ ರೀತಿ ಫುಡ್ ಐಟಮ್ ಮೊದಲಿಂದ ತಿನ್ಕೊಬಂದಿದ್ದೀರ ಅದಕ್ಕೆ ನಿಮ್ಮ ಬಾಡಿ ಆಲ್ಮೋಸ್ಟ್ ಅಡ್ಜಸ್ಟ್ ಆಗಿರುತ್ತೆ ಕಂಪ್ಲೀಟಾಗಿ. ಸೊ ಅದರಲ್ಲೇ ಸ್ವಲ್ಪ ಕ್ವಾಂಟಿಟಿನ ಕಡಿಮೆ ಮಾಡಿ. ಈಗ 3 ಚಪಾತಿ ತಿಂತೀರಾ, ಕೆಲವ್ರು 4 ಚಪಾತಿ ತಿಂತೀರಾ, ಅದ್ರಲ್ಲಿ ಒಂದೊಂದು ಚಪಾತಿ ಕಡಿಮೆ ಮಾಡಿ. ನೆಕ್ಸ್ಟ್ ಮಂತಲ್ಲಿ ಇನ್ನೊಂದು ಅರ್ಧ ಕಡಿಮೆ ಮಾಡಿ. ಈ ರೀತಿ ಡಯಟ್ ಮಾಡೋದು ತುಂಬಾ ಬೆಸ್ಟ್ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಒಂದು 3 kg ಚೆನ್ನಾಗಿ, ಒಂದು 3 kg weight gain ಆಗಿದೆ, ಚೆನ್ನಾಗಿ ಬಿರಿಯಾನಿ ತಿಂದು ತಿಂದು. ಸೊ ನನಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ತುಂಬ ರೈಸ್ ಐಟಮ್ನ ಜಾಸ್ತಿ ತಿಂದ್ಬಿಟ್ಟಿದೆ. ಆಲ್ಮೋಸ್ಟ್ ನಮ್ಮ ಮನೇಲಿ, ಅಮ್ಮನ ಮನೇಲಿ ರೈಸ್ ಐಟಮ್ ಅಷ್ಟೊಂದು ಜಾಸ್ತಿ ಮಾಡಲ್ಲ, ರೊಟ್ಟಿ ಜಾಸ್ತಿ ಮಾಡ್ತೀವಿ. ಸೊ ಇಲ್ಲಿ ರೈಸ್ ಐಟಮ್ ಜಾಸ್ತಿ ತಿಂದು ಒಂದು 3 kg weight gain ಆಗಿದೆ. ನನಗೆ ಫುಡ್ ಐಟಮಲ್ಲಿ ತುಂಬ ಕಂಟ್ರೋಲ್ ಮಾಡೋದಿಲ್ಲ, ನನಗಂತೂ ಅಷ್ಟೊಂದು ಇಷ್ಟ ಆಗಲ್ಲ. ಆ್ಯಂಡ್ ನಮ್ಮ ಬಾಡಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ ನಾವು ತುಂಬ ಕಂಟ್ರೋಲ್ ಮಾಡೋಕ್ಕೆ ಹೋದರೆ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂದರೆ, ಡೈಲಿ ಮಾರ್ನಿಂಗ್ 3 ಕಿಲೋಮೀಟರ್ಸ್ ವಾಕ್ಗೆ ಬರ್ತೀನಿ. ಸಂಜೆ ನನಗೆ ಟೈಮ್ ಆಗಲ್ಲ, ನನ್ನ ಮಗ ಇರ್ತಾನೆ, ಅವ್ನು ವಾಕ್ ಮಾಡಲ್ಲ, ನಾನೇ ಎತ್ಕೊ ಅಮ್ಮ ಅಂದ್ಬಿಟ್ಟು ನಾನು ಫುಲ್ ರೌಂಡ್ ಅವ್ನು ಎತ್ಕೊಂಡು ವಾಕ್ ಮಾಡೋದು ಕಷ್ಟ ಆಗುತ್ತೆ. ಸೊ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಒಂದು 7:30 to 8:30 ಅಥವಾ 8:30 to 9:30 ಈ ರೀತಿ ನಾನು ವಾಕ್ಗೆ ಬರ್ತಿದ್ದೆ. ಈ ರೀತಿ ನಡೆಯೋದ್ರಿಂದ ಒಂದು 3 ಕಿಲೋಮೀಟರ್ಸ್ ಡೈಲಿ ಒಂದು 3 ಕಿಲೋಮೀಟರ್ ವಾಕ್ ಮಾಡ್ತೀನಿ ನಾನು. Weight loss ಆಗುತ್ತೆ. ವಿತಿನ್ 1 ಮಂತಲ್ಲಿ ನಾನು 2 kg, 2 kg ಸಣ್ಣ ಆಗಿದ್ದೀನಿ. So this the best way ಅಂತಲೇ ಹೇಳ್ಬೋದು. ಆ್ಯಂಡ್ ಫುಡ್ಡಲ್ಲೂ ಕೂಡ ಈಗ ಒಂದು ಎರಡೂವರೆ ರೊಟ್ಟಿ ಅಥವಾ ಒಂದು 3 ಚಪಾತಿ ತಿಂದರೆ ನಾನು ಅದ್ರಲ್ಲಿ ಒಂದು ಅರ್ಧ ರೊಟ್ಟಿ ಅಥವಾ ಒಂದು ರೊಟ್ಟಿ ನಾನು ಕಡಿಮೆ ತಿಂತಿದ್ದೆ. ಸೊ ಈ ರೀತಿ ಮಾಡಿ ನಾನು ಒಂದು ಮಂತ್ಗೆ ನಾನು 2 kg, 2 kg ಸಣ್ಣ ಆಗಿದ್ದೀನಿ. ಇದು ಸಣ್ಣ ಆಗಿ ನಾನು ವೆಯ್ಟ್ ಗೇನ್ ಆಗಿ ಮತ್ತು weight loss ಆಗಿರೋದು, ಇದು ರಿಯಲ್ ಎಕ್ಸ್ಪೀರಿಯನ್ಸ್. ಸೊ ಅದಕ್ಕಾಗಿ ನಾನು ಕೂಡ ನಿಮಗೆ ಸಜೆಷನ್ ಮಾಡೋದು ಏನಂದರೆ, ಡೈಲಿ ವಾಕ್ ಮಾಡಿ ಬೆಳಗ್ಗೆ. ಮತ್ತು ತುಂಬ ದಪ್ಪ ಇರೋರು ಬೆಳಗ್ಗೆ ಒಂದೇ ಸಲ 3 to 4 kilometers walk ಮಾಡೋಕ್ಕಾಗಲ್ಲ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ವಾಕ್ ಮಾಡಿ. ಡೈಲಿ ಫಸ್ಟು 2 ಕಿಲೋಮೀಟ್ರ್ ವಾಕ್ ಮಾಡಿ, ಆಮೇಲೆ ನೆಕ್ಸ್ಟ್ ಮಂತ್ ಆದಮೇಲೆ ಒಂದು 3 ಕಿಲೋಮೀಟರ್ ಈ ರೀತಿ ರೈಸ್ ಮಾಡಿ. ಆಮೇಲೆ ಬೆಳಗ್ಗೆ ಸಂಜೆ ಈ ರೀತಿ ಒಂದು ಎರಡೆರಡು ಮೂರು ಮೂರು ಕಿಲೋಮೀಟ್ರ್, ಮಿನಿಮಮ್ 3 ಕಿಲೋಮೀಟರ್ಸ್ ನೀವು ವಾಕ್ ಮಾಡಲೇಬೇಕು. ವಾಕ್ ಮಾಡಿ ಅಂದರೆ ಹೇಗೆ ಮಾಡ್ತಾರೆ ಅಂದರೆ, ಇದು ಆಲ್ಮೋಸ್ಟ್ ಎಲ್ಲರೂ ನೋಡ್ತೀನಿ, ಕೆಲವರು ಆರಾಮಾಗಿ ಇಬ್ರು ಮೂರು ಜನ ಬರ್ತಾರೆ, ಅವ್ರ ಕಷ್ಟ ಸುಖ ಏನು ತಿಂಡಿ ಮಾಡಿದೆ ಹಾಗೆ ಹೀಗೆ ಅಂದ್ಕೊಂಡು ನಿಧಾನಕ್ಕೆ ವಾಕ್ ಮಾಡ್ತಾರೆ. ನಿಜವಾಗ್ಲೂ ಅದು ವರ್ಕೌಟ್ ಆಗಲ್ಲ. ಮಾತಾಡಬೇಡಿ ಯಾರ ಜೊತೆನೂ, ಮಾತಾಡ್ದಂಗೆ ಒಂದು 3 ಕಿಲೋಮೀಟರ್ ಫಾಸ್ಟಾಗಿ ವಾಕ್ ಮಾಡಬೇಕು. ಕೈ ಬೀಸ್ಕೊಂಡು ಫಾಸ್ಟಾಗಿ ವಾಕ್ ಮಾಡಿ, ಓಕೆನಾ? ಆರಾಮಾಗಿ ಕೂಲಾಗಿ ಮಾತಾಡ್ಕೊಂಡು ನಿಮ್ಮ ತಿಂಡಿ ಆಯ್ತಾ, ನಮ್ಮ ತಿಂಡಿ ಆಯ್ತಾ, ನಾನು ಈ ತಿಂಡಿ ಮಾಡಿದೆ ಅದು ನೋ, ಅದು ನಿಜವಾಗ್ಲೂ ವರ್ಕೌಟ್ ಆಗಲ್ಲ. ಆ್ಯಂಡ್ weight loss ನಿಜವಾಗ್ಲೂ ಆಗಲ್ಲ, ಓಕೆ? ಫಾಸ್ಟಾಗಿ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಫಾಸ್ಟಾಗಿ ವಾಕ್ ಮಾಡಿ, ಯಾರ ಜೊತೆನೂ ಮಾತಾಡ್ದಂಗೆ, ಓಕೆನಾ? ಆಮೇಲೆ ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡಿ. So this the best way ಅಂತಲೇ ಹೇಳ್ಬೋದು weight loss ಆಗೋದಕ್ಕೆ. ಆ್ಯಂಡ್ ಆಯಿಲ್ ಫುಡ್ನ ತಿನ್ನಬೇಡಿ, ಆಯಿಲ್ ಫುಡ್ ಜಾಸ್ತಿ ಹೊರಗಡೆ ಫುಡ್ ತಿನ್ನಬೇಡಿ. ಆ್ಯಂಡ್ ಡೈರಿ ಫುಡ್ ನನಗೆ ಜಾಸ್ತಿ ಆಗಲ್ಲ, ಪಿಂಪಲ್ಸ್ ಜಾಸ್ತಿ ಆಗ್ಬಿಡುತ್ತೆ. ಸೊ ಆಲ್ಮೋಸ್ಟ್ ನಾನು ಕಾಫಿ, ಟೀ, ಹಾಲು, ಮೊಸರು ಇದೆಲ್ಲ ಜಾಸ್ತಿ ನಾನು ತೊಗೊಳಲ್ಲ, ತುಂಬ limit. And oil food almost ತಿನ್ನೋದಿಲ್ಲ. ಹೊರಗಡೆ ಫುಡ್ ನನಗೆ ಅಷ್ಟೊಂದೇನು ಇಷ್ಟ ಆಗಲ್ಲ, ತುಂಬ ರೇರ್ ಹೊರಗಡೆ ಹೋಗೋದು.
ಆ್ಯಂಡ್ ಪಾನಿಪುರಿ, ಗೋಬಿ, ನೂಡಲ್ಸ್ ಆ ರೀತಿ ಏನು ಅಷ್ಟೊಂದು ಫುಡ್ ಐಟಮ್ ನಾವು ತಿನ್ನಲ್ಲ. ಎಲ್ಲಾದರೂ ತುಂಬ ಬೇಜಾರಾಯಿತು ಅಂತ ಅಂದರೆ ಬಿರಿಯಾನಿ ಆಲ್ಮೋಸ್ಟ್ ಹೊರಗಡೆ ಒಂದೊಂದು ಸಲ ಹೋಗಿ ತಿಂತೀವಿ. ತುಂಬ ಟೇಸ್ಟ್ ಮಾಡೋದಕ್ಕೆ ಎಲ್ಲ ಕಡೆ ಹೇಗೆ ಮಾಡಿರ್ತಾರೆ ಅಂತ ಯಾವ್ದಾದ್ರು ಒಂದು ರೆಸ್ಟೋರೆಂಟ್ ಯಾರಾದರೂ ಹೇಳಿದರೆ ಹೋಗ್ತೀವಿ. ಇದು ಬಿಟ್ಟರೆ ಇನ್ನು ಮನೇಲೂ ಅಷ್ಟೇ ಆಯಿಲ್ ಫುಡ್ ತುಂಬ ನಾನು ಮಾಡೋಕ್ಕೋಗಲ್ಲ. ಜಾಸ್ತಿ ಮಾಡೋದು ರೊಟ್ಟಿನೇ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ, ಮುದ್ದೆ, ಮತ್ತು ತರಕಾರಿ ಸಾಂಬಾರು, ಪಲ್ಯ. ಮತ್ತು ವಾರಕ್ಕೆ ಒಂದ್ಸಲ ಚಿಕನ್ ಅಥವಾ ಮಟನ್ ಒಂದು ಹಾಫ್ ಕೆಜಿ ನಮ್ಮಿಬ್ಬರಿಗೆ ಸಾಕಾಗುತ್ತೆ. ನಮ್ಮ ಕುಂದನ್, ನಾನು, ಹಸ್ಬೆಂಡ್ ಮೂರು ಜನಕ್ಕೆ ಸಾಕಾಗುತ್ತೆ. ಇಷ್ಟು ಫಾಲೋ ಮಾಡಿದರೆ ಖಂಡಿತವಾಗ್ಲೂ weight loss ಆಗ್ಬೋದು. ವಾಕ್ ಮಾತ್ರ ಮರಿಬೇಡಿ, 3 ಕಿಲೋಮೀಟರ್ಸ್. ಆ್ಯಂಡ್ ಆಯಿಲ್ ಫುಡ್ಡಿಂದ ದೂರ ಇರಿ. ಮನೆ ಏನು ಫುಡ್ ಐಟಮ್ ತಿಂತೀರಾ ಅದರಲ್ಲಿ ಕ್ವಾಂಟಿಟಿನ ಲೆಸ್ ಮಾಡಿ, ಸ್ವಲ್ಪ ಕಡಿಮೆ ತಿನ್ನಿ ಅಷ್ಟೇ. ಇದನ್ನು ಬಿಟ್ಬಿಟ್ಟು ನೀವು ಏನೇನೋ ಹೊಸದಾಗಿ ನೀವು ಏನೇನೋ ಟ್ರೈ ಮಾಡೋಕೆ ಹೋದರೆ ನಮ್ಮ ಬಾಡಿ ಆಲ್ರೆಡಿ ಒಂದು ಇದಕ್ಕೆ ಅಡ್ಜಸ್ಟ್ ಆಗಿರುತ್ತೆ. ಮತ್ತೆ ಅದು ಅಡ್ಜಸ್ಟ್ ಆಗಬೇಕಾದ್ರೆ ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಅದರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಓಕೆನಾ? ಸೊ ಈ ರೀತಿ ದಯವಿಟ್ಟು ಮಾಡೋಕೆ ಹೋಗಬೇಡಿ. ಬೆಸ್ಟ್ ವೇ ಅಂದರೆ ಇದು. ವಾಕ್ ಮುಗಿಸ್ಕೊಬಂದು ಈಗ ತಾನೇ ಟಿಫನ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹಾಗಲಕಾಯಿ ತಂದಿದ್ರು ಹಸ್ಬೆಂಡ್, ಒಂದು ಹಾಗಲಕಾಯಿ ಒಂದು ದೊಡ್ಡದು. ಸೊ ಅದನ್ನ ಕಟ್ ಮಾಡಿದ್ದೀನಿ. ಈಗ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಪ್ಪು ನೀರು ಹಾಕ್ಬಿಟ್ಟು ಬೇಯಿಸ್ಬಿಡ್ತೀನಿ. ಬೇಯಿಸ್ಬಿಟ್ಟು ಒಗ್ಗರಣೆಗೆ ಹಾಕ್ಬಿಟ್ರೆ ಅಷ್ಟು ಕೆಲಸ. ಹಾಗಲಕಾಯಿ ಪಲ್ಯ ರೆಡಿ ಆಗಿಬಿಡುತ್ತೆ. ರಾಗಿ ಇವತ್ತು ಬೆಳಗಿನ ಟಿಫನ್ಗೆ ರಾಗಿ ರೊಟ್ಟಿ ಮತ್ತು ಹಾಗಲಕಾಯಿ ಗೊಜ್ಜು, ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಸಾಂಬಾರ್ ಪುಡಿ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿ ಸ್ವಲ್ಪ ಗೊಜ್ಜು ಗ್ರೇವಿ ರೀತಿ ಮಾಡ್ತೀನಿ. ಹಸ್ಬೆಂಡ್ಗೆ ಸ್ವಲ್ಪ ಡ್ರೈ ಅಷ್ಟು ಇಷ್ಟ ಆಗಲ್ಲ, ಸೊ ಅವ್ರಿಗೋಸ್ಕರ ಗ್ರೇವಿ ರೀತಿ ಮಾಡ್ತೀನಿ. ಆ್ಯಂಡ್ ಟುಡೇ ಸ್ಯಾಟರ್ಡೇ ಆಗಿರೋದ್ರಿಂದ ಇವತ್ತು ನಾನು ಫಾಸ್ಟಿಂಗ್, ಬೆಳಗ್ಗೆ ಮಧ್ಯಾಹ್ನ ಏನೂ ಊಟ ಮಾಡಲ್ಲ, ತಿಂಡಿ ಊಟ ಏನೂ ಮಾಡಲ್ಲ, ಜಸ್ಟ್ ನೀರು ಕುಡ್ಕೊಂಡಿರ್ತೀನಿ. ಸಂಜೆ ಒಂದು 6 ಮೇಲೆ ಏನಿದ್ರು ಊಟ ಮಾಡೋದು. ಸಂಜೆ ಇಲ್ಲೇ ಒಂದು ನಮ್ಮ ಮನೆ ಹತ್ರ ನಿಯರ್ ಟೆಂಪಲ್ ಇದೆ, ಆಂಜನೇಯ ಸ್ವಾಮಿ ಟೆಂಪಲ್. ಸೊ ಹೋಗಿ ಬಂದ್ಬಿಟ್ಟು ಊಟ ಮಾಡ್ತೀನಿ. ಹೋಗಿ ಬಂದಾದ್ಮೇಲೆ ದೀಪ ಹಚ್ಬಿಟ್ಟು ಆಮೇಲೆ ಊಟ ಮಾಡ್ತೀನಿ. ಇದೊಂದು ಜಸ್ಟ್ ಏನು ರೀಸನ್, ಮೇನ್ ರೀಸನ್ ಅಂದರೆ ಹೆಲ್ತ್ ಪರ್ಪಸ್ಗೆ, ಹೆಲ್ತ್ ಚೆನ್ನಾಗಿರ್ಲಿ ಅಂತ ಅದೊಂದೇ ರೀಸನ್ಗೆ ವಾರಕ್ಕೆ ಒಂದ್ಸಲ ಎವ್ರಿ ಸ್ಯಾಟರ್ಡೇ ಮಾಡ್ತೀನಿ. ಲಾಸ್ಟ್ ಸ್ಯಾಟರ್ಡೇ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾವು ತಿರುಪತಿಗೆ ಹೋಗಿದ್ವಿ, ಟ್ರಾವೆಲ್ ಮಾಡೋದ್ರಿಂದ ಮತ್ತೆ ಬೆಟ್ಟ ಹತ್ತೋದಿತ್ತು. ಸೊ ಹಾಗಾಗಿ ನಾನು ಫಾಸ್ಟಿಂಗ್ ಮಾಡಲಿಲ್ಲ. ಹೊರಗಡೆ ಹೋಗೋದಿದ್ರೆ ಅವತ್ತಿನ ದಿನ ನಾನು ಫಾಸ್ಟಿಂಗ್ ಮಾಡಲ್ಲ, ಸ್ಕಿಪ್ ಮಾಡ್ತೀನಿ, ಯಾಕೆಂದರೆ ತುಂಬ ಟಯರ್ಡ್ ಆಗುತ್ತೆ. ಆ್ಯಂಡ್ ನಾವು ಹೊರಗಡೆ ಹೋಗ್ಬೇಕಾದ್ರೂ ಅಷ್ಟು ಕಂಫರ್ಟಬಲ್ ಅನಿಸಲ್ಲ, ಅದಕ್ಕೋಸ್ಕರ ಹೊರಗಡೆ ಹೋದರೆ ಆ ದಿನ ನಾನು ಫಾಸ್ಟಿಂಗ್ ಮಾಡಲ್ಲ. ಇವತ್ತು ಮಾಡ್ತಾ ಇದ್ದೀನಿ. ಆ್ಯಂಡ್ ಬೆಳಗಿನ ತಿಂಡಿಗೆ ಫಸ್ಟ್ ಇವತ್ತು ಆಲ್ರೆಡಿ ಲೇಟ್ ಆಗಿದೆ, ರಾಗಿ ರೊಟ್ಟಿ ಆ್ಯಂಡ್ ಹಾಗಲಕಾಯಿ ಪಲ್ಯ ಮಾಡಿಬಿಟ್ರೆ ಇವತ್ತಿನ ತಿಂಡಿ ಮುಗೀತು.
ಹಾಗಲಕಾಯಿ ಆಲ್ರೆಡಿ ಬೇಯ್ತಾ ಇದೆ, ಬೇಯೋದಕ್ಕೆ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಒಂದು ಕಡೆ ನಾನು ರೊಟ್ಟಿಗೆ ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು, ಸ್ವಲ್ಪ ಅನ್ನ ಇತ್ತು ನೈಟು, ಅನ್ನ ಹಾಕಿ ಉಪ್ಪು ಹಾಕಿ ಕುದಿಸ್ಬಿಟ್ಟು ಈಗ ಒಂದು ಅದಕ್ಕೆ ತಕ್ಕನಾಗಿ 1.5 ಗ್ಲಾಸ್ ನೀರು ಹಾಕಿದ್ದೀನಿ. 1.25 ಗ್ಲಾಸಷ್ಟು, ಒಂದು ಕಾಲು, ಒಂದು ಹತ್ತತ್ರ ಒಂದೂವರೆ ಅಷ್ಟು ನಾನು ರಾಗಿ ಹಿಟ್ಟನ್ನ ಹಾಕಿದ್ದೀನಿ. ಈಗ ಮಿಕ್ಸ್ ಮಾಡಿಟ್ರೆ ಇದು ರೊಟ್ಟಿಗೆ ರೆಡಿ ಆಗುತ್ತೆ. ಅಷ್ಟರೊಳಗಡೆ ನಾನು ಸ್ವಲ್ಪ ಹೊರಗಡೆ ಬಾಗಿಲು ಸಾರಿಸಿಲ್ಲ, ಸಾರಿಸ್ಬಿಟ್ಟು ದೇವ್ರ ಪೂಜೆ ಮುಗಿಸ್ಬಿಟ್ಟು ಬಂದುಬಿಡ್ತೀನಿ.
ಅದು ಸರಿ ಮಾಡೋಣ ಬಾ. ಸರಿ, ನಾನು ರೆಡಿ ಮಾಡ್ತೀನಿ ಹೋಗು. ಆಯ್ತು, ನೀನೇ ಸರಿ ಮಾಡುವ. ಅದು ತಗೊಂಬಾ, ಸೈಕಲ್ ತಗೊಂಬೋಗು. ಆ ಸೈಕಲ್ ತಗೊಂಬೋಗು.
ಹಾಯ್ ಗೈಸ್ ಅನ್ನ.
ಮುಂದೆ ಅದು ಟೈಟ್ ಮಾಡಿ ತಗೊಂಬೋಗು.
ಯಾವ ಸೈಕಲು?
ಅದು ಇನ್ನೊಂದು ರೋಲ್ ಮಾಡಿಬಿಟ್ಟಿದ್ದೀನಿ.
ಇಲ್ಲ, ಅದು ಕರೆಕ್ಟಾಗಿ ಇದೆಯಲ್ಲ.
ಇಲ್ಲ, ಲೂಸ್ ಆಗಿತ್ತು, ನಾನು ಸುಮ್ಮನೆ ಕೈಯಲ್ಲಿ ಇದಾಗ್ತು.
ಕುಂದನೇನೋ ಗಾಡಿ ರಿಪೇರಿ ಮಾಡಬೇಕು ಅಂದ್ಬಿಟ್ಟು ಅವರಪ್ಪ ಸೈಕಲ್ ಥರ ಕೇಳಿದರು, ಅದಕ್ಕೆ ತೊಗೊಂಡು ಬಂದಿದ್ದಾನೆ. ಅದು ಸ್ವಲ್ಪ ಲೂಸ್ ಆಗಿದೆ ಅನಿಸುತ್ತೆ ಸ್ಕ್ರೂ. ಇವನು ಯಾವಾಗಲೂ ಬಿಚ್ಚಿ ರಿಪೇರಿ ಮಾಡೋದು ಜಾಸ್ತಿ, ಅದು ಇದು ಸ್ಕ್ರೂ ಬಿಚ್ಚೋದು, ಲೂಸ್ ಮಾಡೋದು. ಅದಕ್ಕೋಸ್ಕರ ಟೈಟ್ ಮಾಡ್ತೀನಿ ಅಥವಾ ಸರಿ ಮಾಡ್ತೀನಿ ತೊಗೋಬಾ ಅಂತ ಹೇಳಿದರು, ಅದಕ್ಕೋಸ್ಕರ ತೊಗೊಂಡು ಬಂದಿದ್ದೆ. ನೋಡು, ಅದು ಮಾಡಬೇಡ, ಅದಕ್ಕೆ ಹಾಳಾಗೋಗೋದು.
ನಾನು ಊಟ ಮಾಡಿ.
ನೋಡಿ, ಒಗ್ಗರಣೆ ಎಲ್ಲ ಹಾಕಾಯಿತು. ಇದಕ್ಕೆ ಸಿಂಪಲ್ ಒಗ್ಗರಣೆ ಮಾಡೋದು. ಎಣ್ಣೆ, ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಮತ್ತು ಈರುಳ್ಳಿ ಮತ್ತು ಕರಿಬೇವಿನ ಎಲೆ, ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಇಷ್ಟು ಸ್ವಲ್ಪ ಫ್ರೈ ಆದಮೇಲೆ ನಾನು ಆಲ್ರೆಡಿ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ಅಲ್ವಾ, ಇದನ್ನು ಹಾಕಿ ಖಾರದ ಪುಡಿ, ಸಾಂಬಾರು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಮಳಸಿ ಆದಮೇಲೆ ಕಾಯಿ ತುರಿ ಹಾಕಿದರೆ ರೆಡಿ ಆಗುತ್ತೆ ಪಲ್ಯ. ರೊಟ್ಟಿ ಹಾಕೋಣ ಅಂತ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ಓಕೆ, ಆ್ಯಂಡ್ ಇಲ್ಲಿ ಒಗ್ಗರಣೆ ಎಲ್ಲ ಹಾಕಾಯಿತು, ಇದು ಬೇಯ್ತಾ ಇದೆ. ಸ್ವಲ್ಪ ಹೊತ್ತು ಆದಮೇಲೆ ಇನ್ನೊಂದು ಸ್ವಲ್ಪ ಇದಕ್ಕೆ ಕಾಯಿ ತುರಿ ಎಲ್ಲ ಹಾಕಬೇಕು. ಹಂಚು ಕಾಯೋದ್ರೊಳಗಡೆ ರೊಟ್ಟಿ ತಟ್ಬಿಡ್ತೀನಿ ಫಸ್ಟ್. ನೋಡಿ, ರೊಟ್ಟಿ ತಟ್ಟಾಗಿದೆ. ರೊಟ್ಟಿ ನಾನು ಕೈಯಲ್ಲೇ ತಟ್ಟೋದು, ಪ್ರೆಸ್ಸಿಂಗ್ ಮಿಷಿನ್ ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ರೊಟ್ಟಿ ತಟ್ಟಾಯಿತು, ಈಗ ಬೇಯಿಸ್ಬೇಕು. ಆ್ಯಂಡ್ ಇಲ್ಲಿ ಏನಾಗಿದೆ, ಒಗ್ಗರಣೆಲಿ ಬೇಯ್ತಾ ಇದೆ. ಒಂದು 10 ಮಿನಿಟ್ಸ್ ಒಗ್ಗರಣೆಯಲ್ಲಿ ಸ್ವಲ್ಪ ಸಣ್ಣ ಫ್ಲೇಮ್ ಮಾಡಿಬಿಟ್ಟು, ಸಣ್ಣ ಉರಿ ಮಾಡಿಬಿಟ್ಟು ಬೇಯಿಸ್ಕೊತೀನಿ.
ಅದು ಬ್ಲೂಟೂತ್ ಕನೆಕ್ಟ್ ಮಾಡಿಲ್ಲ, ಬ್ಲೂಟೂತ್ ಕನೆಕ್ಟ್ ಮಾಡಬೇಕು. ನೋಡಿ, ಕೆಲವ್ರಿಗೆ ರೊಟ್ಟಿ ತಟ್ಟೋದ್ ಕಷ್ಟ ಆಗುತ್ತೆ. ರೊಟ್ಟಿ ತಟ್ಟೋದ್ ಕಷ್ಟ ಆದ್ರೆ ಸ್ವಲ್ಪ ರೊಟ್ಟಿನ ಗಟ್ಟಿಯಾಗಿ ಸ್ವಲ್ಪ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ನಾವು ಚಪಾತಿ ಅರ್ಧಂಗೆ ಈ ರೀತಿ ಲಟ್ಟಿಸ್ಬೋದು, ಈಸಿ ಆಗುತ್ತೆ, ನಮ್ಗೆ ಅಷ್ಟು ಕೈ ನೋವು ಬರಲ್ಲ ಆಗ. ನೋಡಿ, ಸೇಮ್ ಚಪಾತಿ ಮೆಥಡಲ್ಲಿ ಮಾಡ್ಬೋದು. ಏಕೆಂದ್ರೆ ಕೆಲವು ತುಂಬಾ ಜನಕ್ಕೆ ಮಾಡ್ಬೇಕಾಗಿರುತ್ತೆ ರೊಟ್ಟಿ. ತುಂಬಾ ಜನಕ್ಕೆ ರೊಟ್ಟಿ ಮಾಡ್ಬೇಕಾದ್ರೆ ಕೈಯಲ್ಲಿ ತಟ್ಟೋದು ತುಂಬಾ ಕಷ್ಟ ಆಗುತ್ತೆ, ಒಂದ್ಸಲ ಕೈ ನೋವು ಬರುತ್ತಲ್ವಾ. ಸೊ ಈ ರೀತಿ ಒಂದ್ ಸ್ವಲ್ಪ ತಿಕ್ಕಾಗಿ ರೊಟ್ಟಿನ ಮೆತ್ಕೊಂಡು ಈ ರೀತಿ ನಾವು ಚಪಾತಿ ಮಾಡ್ತೀವಲ್ಲ ಅದೇ ರೀತಿ ನಿಧಾನಕ್ಕೆ ಈ ರೀತಿ ಲಟ್ಟಿಸ್ಕೊಂಡ್ ಬರ್ಬೋದು. ನಾನ್ ಕೈ ನೋವು ಬಂದ್ರೆ ಹೀಗೆ ಮಾಡ್ತೀನಿ. ಸೊ ನಮ್ಮ ಮನೇಲಿ ಆಲ್ಮೋಸ್ಟ್ 8ರಿಂದ 9 ರೊಟ್ಟಿ ಬೇಕೇ ಬೇಕು. ನೋಡಿ ಎಷ್ಟು ಈಸಿ ಆಗ್ತಿದೆ. ಇಲ್ಲ ಅಂದ್ರೆ ಈ ರೀತಿ ಕೂಡ ಮಾಡ್ಬೋದು. ಒಂದ್ ಕೈಯಲ್ಲಿ ಇದನ್ನ ಹೋಲ್ಡ್ ಮಾಡ್ಕೊಂಡು ಇನ್ನೊಂದ್ ಕೈಯಲ್ಲಿ ಈ ರೀತಿ ಲಟ್ಟಿಸ್ಕೊಳ್ಳಿ. ಇದು ತುಂಬಾ ಈಸಿ ಮೆಥಡ್. ಸ್ವಲ್ಪ ಶೇಪ್ ಚೇಂಜ್ ಆದ್ರೆ ಆಮೇಲೆ ಲಾಸ್ಟಿಗೆ ನಾವು ಶೇಪ್ ಕೊಟ್ಕೋಬಹುದು. ನೋಡಿ ಎಷ್ಟು ಬೇಗ ರೊಟ್ಟಿ ಆಯ್ತು. ನೋಡಿ, ಇದು ಲಟ್ಸಿರೋದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಮೆಥಡ್ನ ನೀವು ಯೂಸ್ ಮಾಡ್ಕೋಬಹುದು. ರೊಟ್ಟಿ ಯಾರಿಗ್ ತಟ್ಟಕ್ ಬರಲ್ಲ, ಸೊ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಂಡ್ರೆ ಈ ರೀತಿ ತಟ್ಬೋದು.
ನಾನು ಅಡುಗೆ ಮನೆಯಲ್ಲಿ ರೊಟ್ಟಿ ಹಾಕೋದ್ರಲ್ಲಿ ಬ್ಯುಸಿ ಆಗಿದ್ದೆ. ಹಸ್ಬೆಂಡ್ ತಿಂಡಿ ಮಾಡಿಕೊಂಡು ಕುಂದನ್ಗೂ ಕೂಡ ತಿನ್ನಿಸ್ತಾ ಇದ್ರು ಟಿವಿ ನೋಡಿಕೊಂಡು. ಸೊ ಇದರಿಂದ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ರೊಟ್ಟಿ ತಟ್ಕೊಂಡು ತುಂಬ ಲೇಟ್ ಆಗುತ್ತೆ ಅಲ್ವಾ, ಸೊ ಇವನಿಗೆ ತಿನ್ನಿಸೋದು ಕೂಡ ತುಂಬ ಲೇಟ್ ಆಗುತ್ತೆ. ಒಬ್ಬರು ತಿನ್ನಿಸಿದ್ರೆ ನಾನು ಅಡುಗೆ ಕೆಲಸ ಬೇಗ ಮುಗಿಸ್ಕೋಬೋದು. ಇವತ್ತಿನ ಸ್ಯಾಟರ್ಡೇ ವ್ಲಾಗ್ ಇದಾಗಿತ್ತು. ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you all.